ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡ. ಪರಿಸರ ಕಾಳಜಿ ಹೆಸರಿನಲ್ಲಿ NitinGadkari ಅವರು ಪ್ರತಿಪಾದಿಸ್ತಾ ಇರುವಂತಹ ಎಥೆನಾಲ್ ನಿಜವಾಗಿಯೂ ದೇಶದ ಭವಿಷ್ಯದ ದಾರಿನ ಅಥವಾ ಅವ್ರ ಪುತ್ರರ ಸಂಪತ್ತನ್ನ ಹೆಚ್ಚಿಸುವಂತಹ ಇಂಧನನ? ಗಡ್ಕರಿ ಮಗನ ಸಣ್ಣ ಕಂಪನಿ ಆದಾಯದಲ್ಲಿ 30 ಪಟ್ಟು ಏರಿಕೆಯನ್ನ ಸಾಧಿಸಿ ಶೇರ್ ಮೌಲ್ಯದಲ್ಲಿ ಸಾವಿರಾರು ಪ್ರತಿಶತ ನೆಗೆತವನ್ನ ಸೆಬಿಯ ಲಗಾಮಿಗೆ ಸಿಗದೇನೆ ಸಾಧಿಸಿದ್ದು ಹೇಗೆ? ಎಥೆನಾಲ್ ಹೆಸರಲ್ಲಿ ನಿಜವಾಗಿಯೂ ಉದ್ಧಾರ ಆಗೋದು ರೈತರ ಅಥವಾ ಗಡ್ಕರಿ ಕುಟುಂಬದ ವ್ಯವಹಾರ ಸಾಮ್ರಾಜ್ಯನ? ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಜನರ ವಾಹನದ ಇಂಜಿನ್ ಅನ್ನೇ ಹಾಳು ಮಾಡುವಾಗ ಸಾರ್ವಜನಿಕ ಹಿತಾಸಕ್ತಿಯ ಹೆಸರಿನಲ್ಲಿ ಗಡ್ಕರಿ ಅವರು ಹೇಗದನ್ನು ಸಮರ್ಥಿಸಿಕೊಳ್ತಾರೆ? ಸರ್ಕಾರದ ನೀತಿಯ ಖಾಸಗಿ ಫಲಾನುಭವಿಗಳು ಅದೇ ಸರ್ಕಾರದ ಮಂತ್ರಿಯ ಮಕ್ಕಳು ಅನ್ನೋದಾದ್ರೆ ನಾ ಖಾನೆ ದೂಂಗ ಅಂತ ಹೇಳ್ದವರು ಯಾಕೆ ಏನೂ ಮಾಡ್ದೇನೆ ಕೂತ್ಕೊಂಡಿದ್ದಾರೆ? ಪರಿಸರ ಹಾಗೆ ಎಥೆನಾಲ್ ಹೆಸರಿನಲ್ಲಿ ನಿಜವಾಗಿಯೂ ಇಲ್ಲಿ ನಡೀತಾ ಇರೋದು ಏನು? ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.